ಸೇರಿರುವಂತ ಎಲ್ಲ ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳೇ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ನಮ್ಮ ಮಂಡಲದ ಅಧ್ಯಕ್ಷರಾದ ವೆಂಕಟ್ ಒಳಲಂಬೆ ಅವರೇ, ನಗರ ಪಂಚಾಯತ್ ಅಧ್ಯಕ್ಷ ಶಶಿಕಲಾ ನೀರಬಿದ್ರೆ, ಉಪಾಧ್ಯಕ್ಷ, ಸರ್ವ ಸದಸ್ಯರೇ ಹಾಗೂ ಬಂದಿರುವಂತ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಿದ್ದಾರೆ, SC ಮೋರ್ಚಾದ ಅಧ್ಯಕ್ಷರು, ST ಮೋರ್ಚಾದ ಅಧ್ಯಕ್ಷರು, OBC ಅಧ್ಯಕ್ಷರಿದ್ದಾರೆ, ಮಹಿಳಾ ಮೋರ್ಚಾದ ಅಧ್ಯಕ್ಷ, ಪದಾಧಿಕಾರಿಗಳು ಹಾಗೂ ಬಂದಿರುವಂತ ಎಲ್ಲ ಇವತ್ತು ನಮ್ಮೊಟ್ಟಿಗೆ ನಗರ ಈ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಅದೇ ರೀತಿ ಸೇರಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು ನಾವು ಜಡಿ ಮಳೆ ಇದ್ರೂ ಕೂಡ ಮಳೆಯನ್ನು ಲೆಕ್ಕಿಸದೆ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಯಾಕೆ ಸೇರಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಮಸ್ಯೆಯನ್ನು ಕೇಳುವವರು ಯಾರು ಇಲ್ಲ. ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ನಮ್ಮ ಸಮಸ್ಯೆಗೆ ಪರಿಹಾರವನ್ನು ಇವತ್ತು ಕಂಡುಕೊಳ್ಳಿಕ್ಕಾಗಲಿಲ್ಲ. ನಮ್ಮ ದೇಶ, ನಮ್ಮ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಕೂಡ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇವತ್ತು ಬಿಜೆಪಿ ಶಾಸಕರಿಗೆ ಅನುದಾನವನ್ನು ಕೊಡುವುದಿಲ್ಲ, ಕಾಂಗ್ರೆಸ್ ಸರ್ಕಾರದ ಶಾಸಕರಿಗೂ ಕೊಡುವುದಿಲ್ಲ. ಆದರೂ ಕೊಡ್ತಿದ್ದೇವೆ ಕೊಡ್ತಿದ್ದೇವೆ ಅಂತೇಳಿ ಅವರೇನಾದ್ರೂ ಕೊಡದಿದ್ರು ಕೊಟ್ಟಿದ್ದಾರೆ ಎನ್ನುವ ಭಾಷಣವನ್ನು ಮಾಡಿಕೊಂಡು ಪೇಪರ್ನಲ್ಲಿ ಕೊಡ್ತಾ ಇದ್ದಾರೆ. ಆದರೆ ಕೊಡದ ಅನುದಾನವನ್ನು ನಾವು ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಖಂಡಿತ ಸುಳ್ಳನ್ನು ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಅನುದಾನ ಮಾತ್ರ ಅಲ್ಲ, ಇವತ್ತು ಮನೆ ಕಟ್ಟಲಿಕ್ಕೆ ಮನೆ ಕೊಡ್ತಿಲ್ಲ, ಇವತ್ತು ಗ್ಯಾಸ್ ಇಲ್ಲ, ಕರೆಂಟ್ ಇಲ್ಲ, ಎಲ್ಲ ಸಮಸ್ಯೆಗಳು ಈಗ ನಮ್ಮ ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಒಂದು ಸಣ್ಣ ಗುಡಿಸಲನ್ನು ಕಟ್ಟಿ ಮನೆ ಕಟ್ಟಬಹುದು ಅಂತ ಹೇಳಿದ್ರೆ ಇವತ್ತು ಮರಳಿಲ್ಲ, ಕಲ್ಲಿಲ್ಲ, ಈ ಸಮಸ್ಯೆ ಕೂಡ ಆಗಿದೆ. ಬರೇ ಮನೆ ಕಟ್ಟುವವರಿಗೆ ಮಾತ್ರ ಅಲ್ಲ, ಇವತ್ತು ಸಮಾಜದಲ್ಲಿ ಕೂಲಿ ಕೆಲಸ ಮಾಡುವ ಕಾರ್ಮಿಕರಿಗೂ ಕೂಡ ಉದ್ಯೋಗ ಇಲ್ಲದೆ ಅವರು ಬೀದಿ ಬೀದಿ ಅಲೆದಾಡುವಂತಹ ಸಮಸ್ಯೆ ಉಂಟಾಗಿದೆ. ಇದಕ್ಕೆಲ್ಲ ಪರಿಹಾರವನ್ನು ಯಾರು ಮಾಡಬೇಕಿತ್ತು? ಇವತ್ತು ಸರ್ಕಾರ ಅದರ ಬಗ್ಗೆ ಕ್ರಮ ಕೈಗೊಂಡು ಸೂಕ್ತ ಕ್ರಮವನ್ನು ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ. ಅದಕ್ಕೆ ನಾವು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡುವಂಥದ್ದು ನಮಗೆ ಅನಿವಾರ್ಯ ಆಗಿದೆ. ಇವತ್ತು ತಾಯಂದಿರು ಬಂದಿದ್ದಾರೆ, ಇವತ್ತು ಯುವಕರು ಬಂದಿದ್ದಾರೆ, ವೃದ್ಧರು ಕೂಡ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಈ ಕಷ್ಟಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಹೋರಾಟ ಒಂದೇ ನಮ್ಮ ಗುರಿ ಎನ್ನುವ ದೃಷ್ಟಿಯಿಂದ ನಾವೆಲ್ಲ ಹೋರಾಟಕ್ಕೆ ಬೀದಿಗಿಳಿತೇವೆ. ಈ ಮಳೆಯನ್ನು ಕೂಡ ಲೆಕ್ಕಿಸದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸಂಕಟದಲ್ಲಿ ಸಿಲುಕಿಸುವಂತದ್ದಾಗಿದೆ. ಇವತ್ತು ಸ್ಕೂಲ್ ಬಸ್ಸಿಗೆ ಮಕ್ಕಳಿಗೆ ಬಸ್ ಇಲ್ಲದೆ ಮೊನ್ನೆ ಮೊನ್ನೆವರೆಗೆ ಪರದಾಟ ಮಾಡುವಂಥದ್ದು, ಬಸ್ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವೊಂದಷ್ಟು ಆರೋಗ್ಯದ ದೃಷ್ಟಿ ನೋಡಿದ್ರೆ ಇವತ್ತು ಆಯುಷ್ಮಾನ್ ಯೋಜನೆಯನ್ನು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಸಿಗುವಂತ ಆರೋಗ್ಯದ ಆಸ್ಪತ್ರೆಯನ್ನು ಕೂಡ ಮುಚ್ಚುವಂತ ಒಂದು ಕೆಲಸವನ್ನು ಈ ಸರ್ಕಾರ ಮಾಡ್ತಿದೆ. ಯಾವ್ದು ಇವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಕೊಟ್ಟದನ್ನು ನಿಲ್ಲಿಸುವಂತದ್ದು. ಇವತ್ತು ವೃದ್ಧಾಪ್ಯ ವೇತನ ಇರ್ಬೋದು, ಇವತ್ತು ನಮ್ಮ ಬೇರೆ ಬೇರೆ ಅನುದಾನ ಬರುವಂತ ನಮ್ಮ ಸರ್ಕಾರ ಇರುವಾಗ, ಯಡಿಯೂರಪ್ಪರಿರುವಾಗ ಮಾಡಿದಂತ ಎಲ್ಲ ಯೋಜನೆಗಳನ್ನು ನಿಲ್ಲಿಸುವಂತ ಯೋಜನೆಗಳು ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಎಷ್ಟೋ ಜನ ಕಾರ್ಮಿಕರು ಇವತ್ತು ಲಾರಿ ತಗೊಂಡಿದ್ದಾರೆ, ಇವತ್ತು ಟ್ಯಾಕ್ಸಿ ತಗೊಂಡಿದ್ದಾರೆ, ಇವತ್ತು ಪಿಕಪ್ ಇರ್ಬೋದು, ಇದೆಲ್ಲ ಡ್ರೈವರ್ಗಳಿರ್ಬೋದು, ಅದರಲ್ಲಿ ಕೆಲಸ ಮಾಡುವ ಕಾರ್ಮಿಕರಿರ್ಬೋದು, ಅದರ ಮಾಲಕರಿಗೆ ಇವತ್ತು ಸಂಕಷ್ಟ ಆಗಿದೆ. ಇವತ್ತು ಲೋನ್ ಮಾಡಿ ಆ ಗಾಡಿ ತಗೊಂಡಿದ್ದಾರೆ. ಇವತ್ತು ಲೋನ್ ಕಟ್ಟಲಿಕ್ಕಿಲ್ಲದೆ ಅವ್ರು ಏನು ಆತ್ಮಹತ್ಯೆ ಮಾಡುವಂತ ಸಂದರ್ಭ ಕೂಡ ಒದಗಿ ಬಂದಿದೆ. ಇವತ್ತು ಕಲ್ಲು ಮತ್ತು ಹೊಯ್ಗೆಯನ್ನು ನಿರ್ಬಂಧ ಮಾಡಿದ ಕಾರಣ ಎಲ್ಲಿಯೂ ನಮಗೆ ಸಿಗುತ್ತಿಲ್ಲ. ಇವತ್ತು ರಸ್ತೆ ಆಗ್ಲಿಲ್ಲ, ಸುಳ್ಯ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಆಗ್ಲಿಕ್ಕೆ ನಾವೀಗ ಯಾವುದೇ ಕಾಂಟ್ರಾಕ್ಟ್ ಕೆಲಸ ಮಾಡ್ಬೇಕಿದ್ರು ಹೊಯ್ಗೆ ಇಲ್ಲ. ಹೊಯ್ಗೆ ಇಲ್ಲದೆ ಕಾಂಟ್ರಾಕ್ಟ್ಗಳು ಹೇಗೆ ರಸ್ತೆ ಒಂದು ಬಂದ ಅನುದಾನವನ್ನಾದ್ರೂ ಕೆಲಸ ಮಾಡ್ಬೋದು ಅಂತ ಹೇಳಿದ್ರೆ ಮಾಡುದು ಹೇಗೆ? ಎಲ್ಲ ಸಮಸ್ಯೆಯನ್ನು ಇವತ್ತು ಈ ಸರ್ಕಾರ ನೀವು ಕೂಡಲೇ ಇದಕ್ಕೆ ಸ್ಪಂದಿಸಿ ಏನು ಮರಳು ನೀತಿಗೆ ಒಂದು ವಿಶೇಷವಾದ ನೀತಿಯನ್ನು ಜಾರಿ ತರಿಸಿ ಇವತ್ತು ಆ ಮರಳು ದಂಧೆ ಮತ್ತು ಕಲ್ಲಿನ ದಂಧೆಯನ್ನು ನಿಲ್ಲಿಸಿ ಸಮರ್ಪಕವಾದ ಯೋಜನೆಯಲ್ಲಿ ಅದೆಲ್ಲರಿಗೂ ಸಿಗುವ ರೀತಿಯಲ್ಲಿ ಯೋಜನೆಯನ್ನು ಕಾರ್ಯಗತಗೊಳಿಸಬೇಕಂತ ಈ ಮೂಲಕ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಿದ್ದೇವೆ. ಇವತ್ತು ನಮ್ಮ ಈ ಸಾಂಕೇತಿಕ ಪ್ರತಿಭಟನೆ ಆಗಿರ್ಬೋದು, ಮುಂದೆ ಇದರ ವಿರುದ್ಧ ಉಗ್ರವಾದ ಹೋರಾಟವನ್ನು ನಾವೆಲ್ಲ ಮಾಡಲಿಕ್ಕಿದ್ದೇವೆ. ಅದಕ್ಕೆಲ್ಲ ನಮ್ಮ ಕಾರ್ಯಕರ್ತರು ಸಂಘಟಿತರಾಗಿ ಮುಂದೆ ಕೂಡ ಈ ಒಂದು ಸಂಘಟನೆಯಲ್ಲಿ ಪ್ರತಿಭಟನೆಗೆ ಬೀದಿಗಿಳಿದು ಬರಲಿಕ್ಕೆ ಖಂಡಿತ ಅವರೆಲ್ಲ ತಯಾರಿದ್ದಾರೆ. ಬಂದಂತ ಎಲ್ಲ ಕಾರ್ಮಿಕರಿರ್ಬೋದು, ಸಂಘಟಕರಿರ್ಬೋದು, ಇವತ್ತು ರಿಕ್ಷಾ ಮಾಲಕರು, ಕಲ್ಲಿನ ಕೋರೆ ಇರ್ಬೋದು, ಹೊಯ್ಗೆ ಇರ್ಬೋದು, ಲಾರಿ ಪಿಕಪ್ ಎಲ್ಲ ಅದರಲ್ಲಿ ಕೆಲಸ ಮಾಡುವವರು, ಮಾಲಕರು, ಚಾಲಕರು ಎಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.